ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ RS Ganesh Narayanan. ಎಷ್ಟೋ ಸಿನಿಮಾ ಚಿತ್ರದ ಒಂದು ಹಾಡು ಧ್ವನಿಸುರುಳಿ ಬಿಡುಗಡೆಯಲ್ಲಿ ನಾವು ಭೇಟಿಯಾಗಿದ್ದೀವಿ. ಇದು ಒಂದು ಒಂದು ಸ್ಪೆಷಲ್ ಆದ ದಿನ. ಯಾಕಂದ್ರೆ ಪ್ರೀತಿ ಅಶೋಕ್ ಅವರು ನನ್ನ ಬಾಲ್ಯ ಸ್ನೇಹಿತಿ, ನಾನು ಒಂದೇ ಸ್ಕೂಲಲ್ಲಿ ಓದಿದವರು. ನಾನು ಚಿತ್ರರಂಗಕ್ಕೆ ಬಂದ ಮೇಲೆ ಬಹಳಷ್ಟು ದಿನ ನಾನು ಪ್ರೀತಿಯವ್ರ ಕಾಂಟ್ಯಾಕ್ಟ್ ನಂಬರ್ಗೆ ನಾನು ಹುಡುಕ್ತಾ ಇದ್ದೆ. ಯಾಕಂದ್ರೆ ಸ್ಕೂಲ್ ಟೈಮಲ್ಲಿ ಅವರು ತುಂಬಾ ಒಳ್ಳೆ, ಇಡೀ ಸ್ಕೂಲ್ಗೆ ಅವರು ಒಳ್ಳೆ ಒಳ್ಳೆ ಗಾಯಕಿ ಎಲ್ಲ. ಯಾವುದೇ ಕಾಂಪಿಟೇಷನ್ಸ್ ಅಲ್ಲಿ ಹೋದ್ರು ಅವರು ಪ್ರೈಸ್ ತಗೊಳ್ಳೋರು. ನನ್ನ ಸಿಸ್ಟರ್ ಜೊತೆಗೆ ನಮ್ಮ ಅಕ್ಕನೂ ಚೆನ್ನಾಗಿ ಹಾಡ್ತಾರೆ. ಸೊ ಅವರಿಬ್ರು ಒಂದು ಮ್ಯೂಸಿಕ್ ಟ್ರೂಪ್ ಅಲ್ಲಿ ಇದ್ರು. ಎಂಟೈರ್ ಯಾವುದೇ ಸ್ಕೂಲ್ ಹೋದ್ರು, ಯಾವುದೇ ಕಾಲೇಜ್ ಹೋದ್ರು ಕೂಡ ಆ ಒಂದು ಕಾಂಪಿಟೇಷನ್ಸ್ ಅಲ್ಲಿ she used to get lot of prizes. But ಆ ಟೈಮಲ್ಲಿ ಅವರು ಸಾಹಿತ್ಯ ಕವನನ ಬರೀತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಒಂದು ಒಳ್ಳೆ ಸಿಂಗರ್ ಅಂತ ಗೊತ್ತಿತ್ತು. ನಾನು ಚಿತ್ರರಂಗ ಬಂದ ಮೇಲೆ ಎಷ್ಟೋ ಸತಿ ಓಕೆ, ನಮ್ಮ ಚಿತ್ರಕ್ಕೆ ಒಂದು ಟ್ರೈ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಅವಾಗ ಆಗ್ಲಿಲ್ಲ. 30 ವರ್ಷಗಳ ನಂತರ ಒಂದು ಸ್ಕೂಲ್ ರಿಯೂನಿಯನ್ ಆಯ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ, ಒಂದು 30-40 ಜನ ಸೇರಿದ್ವಿ. ಅವಾಗ ಮತ್ತೆ ಭೇಟಿಯಾಗಿ, ಮತ್ತೆ ಪರಿಚಯ ಆಗಿ, ಅಲ್ಲಿಂದ ಮತ್ತೆ ನಮ್ಮ ಒಂದು ಸಂಗೀತ ಪಯಣ ಶುರುವಾಯಿತು. ಒಂದು ದೇವರ ನಾಮ ಭಾವಗೀತೆ, ಡಿವೋಷನಲ್ ಸಾಂಗ್ ಇಂದ ಶುರು ಮಾಡಿ, ಮತ್ತೆ ಭಾವಗೀತೆ ಮಾಡಿ, ಇವಾಗ ನಾವೊಂದು ಆಲ್ಬಮ್ ಸಾಂಗ್ ಬಂದಿದ್ದೀವಿ ವಿಡಿಯೋ ಮಾಡ್ಲಿಕ್ಕೆ ಅಂತ. ಸಾಂಗ್ ಕೇಳಿರ್ಬೇಕಾದ್ರೆ ಗೊತ್ತಿರುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ ಅದು ಸಾಹಿತ್ಯ ಬರ್ದಿದ್ದಾರೆ ಅಂತ. ಅದಕ್ಕೆ ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಯಿ ಪ್ರಕಾಶ್ ಸರ್ ಮತ್ತು ವಿ ಮನೋಹರ್ ಸರ್ನ ಬಂದು ಅದನ್ನು ಬ್ಲೆಸ್ ಮಾಡಬೇಕು ಅಂತ ನಾನು ಕರೆದೆ. ಅವರಿಬ್ರು ಬಂದಿದ್ದಾರೆ. ತುಂಬಾ ತುಂಬಾ thanks V Manohar sir, Sai Prakash sir. ಈ ಹಾಡಿಗೆ ಶ್ರೀ ಅವರು ಒಂದ್ ದಿವಸ ಬಂದು ಶೂಟ್ ಮಾಡಿಕೊಟ್ರು ನಮ್ಮ ಅದು ಅವ್ರಿಗೂ ಒಂದು ತುಂಬಾ thanks ಹೇಳ್ತೀನಿ ಬಂದಿದ್ದಕ್ಕೆ. ಶರತ್ ನನ್ನ ಕ್ಲೋಸ್ ಫ್ರೆಂಡ್, ಹೀರೋ. ಇವಾಗ ಬೊಂಬಾಟ್ ವಾಹನ ಶಬಾಷ್ ಶಬಾಷ್ ಅಂತ ಒಂದು ಚಿತ್ರಕ್ಕೆ ಹೀರೋ ಮಾಡ್ತಿದ್ದಾನೆ. ಮತ್ತೆ ಪ್ರೀತಿಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮಧುರವಾದ ಒಂದು ಕಂಠ. ನೀವು ಇವಾಗಲೇ ಕೇಳಿದ್ರೆ ಗೊತ್ತಿರ್ಬೋದು, ಎಷ್ಟು ಒಂದು ಹೈ ಪಿಚ್ ಆಗಿರ್ಬೋದು, ಒಂದು ಮೆಲೋಡಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಅವಕಾಶಗಳು ಸಿಗ್ಲಿ, ಒಂದು ಒಳ್ಳೆ ಚಿತ್ರ ಸಿಕ್ಕಿ ಒಂದು ಒಳ್ಳೆ ಮಟ್ಟಕ್ಕೆ ಬರ್ಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂತೀನಿ. ಸಾಹಿತ್ಯ ಕೂಡ ತುಂಬಾ ಚೆನ್ನಾಗಿ ಬರೀತಾರೆ. ಅದರಲ್ಲೂ ಒಂದು ಒಳ್ಳೆ ಇದು ಸಿಗ್ಲಿ ಅಂತ ಕೇಳ್ಕೊಂತೀನಿ. ಇದೆಲ್ಲದಕ್ಕೂ ಸಪೋರ್ಟ್ ಮಾಡಿದ್ದು ಅವರ ಹಸ್ಬೆಂಡ್ ಪ್ರೀತಿ ಅಶೋಕ್ ಅವರು. ಅವ್ರ ಸಪೋರ್ಟ್ ಇಲ್ಲದೆ ಖಂಡಿತ ಇದು ಆಗಿರೋ ಚಾನ್ಸ್ ಇಲ್ಲ. ಯಾಕಂದ್ರೆ ಎವ್ರಿ ರೆಕಾರ್ಡಿಂಗ್ ಅವ್ರ ಸ್ಟುಡಿಯೋ ಬರೋರು, ಅವರು ಇರೋ ಒಂದು ಆಫೀಸ್ ಕೆಲಸ ಬಿಟ್ಟು ಬಂದು ಸ್ಟುಡಿಯೋಗೆ ಬಂದು ಕೂತ್ಕೊಂಡು ಎಷ್ಟೋ ಡಿಸ್ಕಷನ್ಸ್ ಮಾಡಿದೀವಿ ಸಾಂಗ್ ಬಗ್ಗೆ ಮಾಡೋಣ ಅಂತ. ಈ ಸಾಂಗ್ ಬರೀ ಆಡಿಯೋ ಮಾತ್ರ ಮಾಡಿ ಬಿಡೋಣ ಅಂತ ಫಸ್ಟ್ ಪ್ಲಾನ್ ಮಾಡಿದ್ವಿ. ಸಾಂಗ್ ಎಲ್ಲ ಆದ್ಮೇಲೆ ಸರಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಆಮೇಲೆ ವಿಡಿಯೋ ಮಾಡಿದೀವಿ. ಅದು ಇವಾಗ ನಿಮ್ ಮುಂದೆ ಇದೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಂದು ಸಪೋರ್ಟ್ ಈ ಒಂದು ಟೀಮ್ಗೆ ಇರಲಿ. ಈ ಜೊತೆಗೆ ನಮ್ಗೆ ಹೆಲ್ಪ್ ಮಾಡಿದವರಲ್ಲಿ ಅಂದ್ರೆ ಆರ್ಟಿಸ್ಟ್ ಆಗಿ ನಮ್ಮ ಅಜಿತ್ ಈ ಹೃದಯ ಸಾಂಗ್ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವ್ರಿಗೆ ಮತ್ತಷ್ಟು ಒಂದು ಒಳ್ಳೆ ಒಳ್ಳೆ ಅವಕಾಶ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಮತ್ತೆ ಯಾರಿವ ಸಾಂಗ್ ಅಲ್ಲಿ ಸಮರ್ಥ್ ಮತ್ತೆ ತನ್ವಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿ ಡ್ಯಾನ್ಸ್ ಮಾಡಿದ್ದಾರೆ. ಅವ್ರಿಗೂ ಒಂದು ಒಳ್ಳೆ ಅವಕಾಶಗಳು ಸಿಗ್ಲಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ವೊಕೇಶನ್ ಹಾಡಿದವರು ಹೃತಿಕಾ ಮನೋಜ್ ಅಂತ. ಇವರು ನನ್ನ ಒಂದು ಚಿತ್ರ ಚಿತ್ರಾಲಿ ಅಂತ ಒಂದು ಚಿತ್ರದಲ್ಲಿ ಒಂದು ಅದ್ಭುತವಾದ ಹಾಡನ್ನು ಹಾಡಿದ್ರು. ಅದು ಕಾರಣಾಂತರಗಳಿಂದ ಸಿನಿಮಾ ಬಿಡುಗಡೆ ಆಗ್ಲಿಲ್ಲ. ಬಟ್ ಆ ಚಿತ್ರ ಬಿಡುಗಡೆ ಆಗಿದ್ರೆ ಖಂಡಿತವಾಗ್ಲೂ ಅವರಿಗೆ ಒಂದು ಸ್ಟೇಟ್ ಅವಾರ್ಡ್ ಸಿಕ್ಕಿರೋದು. ಇವತ್ತು ಅವರು ಬೇರೆ ಒಂದು ರೀತಿಯಲ್ಲಿ ಕೇರಳ ಸ್ಟೇಟ್ ಅವಾರ್ಡ್ ಅಲ್ಲಿ ಒಂದು ಸಾಂಗ್ ಒಂದು ಅದಕ್ಕೆ ಅವಾರ್ಡ್ ಸಿಕ್ಕಿದೆ. ಇವತ್ತು ಅವಾರ್ಡ್ ತಗೊಂಡ್ ಬಂದಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಅವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಮಾಧ್ಯಮದವರು ಮತ್ತೆ ಬಂದಿರುವಂತಹ ಗಣ್ಯ ವ್ಯಕ್ತಿಗಳು ಎಲ್ರಿಗೂ ತುಂಬಾ ತುಂಬಾ thanks ಈ ಒಂದು ವಿಡಿಯೋ ಆಲ್ಬಮ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. Thank you. ನಿಮ್ಮ RS Ganesh Narayan. Thank you.
ಎಷ್ಟು ಹಾಡು
ಈ ಹಾಡಲ್ಲಿ ಒಟ್ಟು 4 ಸಾಂಗ್ ಇದೆ. ಅದರಲ್ಲಿ 3 ಬಂದು ರಿಲೇಟೆಡ್ ಟು ಲವ್ ಅಂಡ್ ಇದು. ಅದ್ರಲ್ಲಿ ಒಂದು ಬಂದು ದೇವರನಾಮ, ಅದು ಮಹಾದೇವ ಅಂತ ಒಂದು ಸಾಂಗ್ ಮಾಡಿದೀವಿ. ನಾಲ್ಕು ಎರಡು, ಒಂದು ರಂಗೋಲಿ ಗಾರ್ಡನ್ಸ್ ಅಲ್ಲಿ ಶೂಟ್ ಮಾಡಿದ್ವಿ, ಇನ್ನೊಂದು ಎಲಿಮೆಂಟ್ಸ್ ಅಲ್ಲಿ ಶೂಟ್ ಮಾಡಿದ್ವಿ. ಯಾವುದೇ ಸಾಂಗ್ಗೆ ಒಂದು ವಿಡಿಯೋ ಒಂದು ಅದ್ರದ್ದು ಒಂದು ಇದಿದ್ರೆ ಸಾಂಗ್ ಇನ್ನ ಒಂದು ಜನಕ್ಕೆ ಅವ್ರ ಮನ್ಸಿಗೆ ತಟ್ಟತ್ತೆ ಅಂತ ಒಂದು ಐಡಿಯಾ ಮಾಡಿ ಮಾಡಿದ್ವಿ. ತುಂಬಾ ಜನಕ್ಕೆ ಇಷ್ಟ ಆಗಿದೆ. Particularly Mahadeva song already release ಆಗಿದೆ ಶಿವರಾತ್ರಿಗೆ. ತುಂಬಾ ಜನ ಅದ್ಭುತವಾದ ಒಂದು ರಿವ್ಯೂಸ್ ಕೊಡ್ತಾ ಇದ್ದಾರೆ.
ಇನ್ನು ಉಳಿದ ಮೂರು ಸಾಂಗು ರಿಲೀಸ್ ಆಗ್ತದೆ.
ರಿಲೀಸ್ ಆಗ್ಬೇಕಿನ್ನ, ಅಫಿಷಿಯಲ್ ಲಾಂಚ್ ಆಗಿಲ್ಲ ಇನ್ನ.
One by one plan.
ಹೌದಾ?
ಈ ಮಹಾದೇವನ ಸಾಂಗ್ಗಳು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿದೆ. ಆದರೆ ಉತ್ತರ ಕರ್ನಾಟಕ ಶೈಲಿಗೆ ಮಹಾದೇವ ಇದು ಬರಲ್ಲ. ಇಲ್ಲಿ ಈ ಕಡೆಗೆ ಮಹಾದೇವನ್ ಜಾಸ್ತಿ, ಯಾರು ಸೊಗಡು ಬೇರೆ ಬರುತ್ತೆ.
ತರಲ್ಲ ಒಂದು ಹಳ್ಳಿ ಸೊಗಡು ಅಂತ.
ನಿಮ್ಮ ಕಾಸ್ಟ್ಯೂಮ್.
ಆ ಬ್ಯಾಕ್ಡ್ರಾಪ್ ಎಲ್ಲಿ ಶೂಟಿಂಗ್ ಮಾಡಿದ್ವಿ?
ಬ್ಯಾಕ್ಡ್ರಾಪ್ ರಂಗೋಲಿ ಗಾರ್ಡನ್ಸ್ ಅಲ್ಲಿ, ರಂಗೋಲಿ ಜಕ್ಕೂರ್ ಯಲಹಂಕ ಹತ್ರ.
ಈ ಆಲ್ಬಮ್ ಸಾಂಗ್ಗಳು ಇವತ್ತಿನ ಇದಕ್ಕೆ, ಅಂದರೆ ನಿಮ್ಮ ವಿಡಿಯೋ ಆಲ್ಬಮ್ ಸಾಂಗ್ ಎಷ್ಟು ಮಟ್ಟಿಗೆ, ನಿಮ್ಮದೇ ಯೂಟ್ಯೂಬ್ ಚಾನಲ್ ಎಲ್ಲ ಮಾಡ್ಕೊಂಡಿದ್ದೀವಿ, ಸೊ ಹೇಗೆ ಅದೆಲ್ಲ ಜನರೇಟ್ ಆಗೋದೆಲ್ಲ ವರ್ಕ್ ಇದೆಯಾ? ಓಕೆನಾ?
ವರ್ಕ್ ಮಾಡ್ತಾ ಇದೀವಿ, ವರ್ಕೌಟ್ ಮಾಡ್ತಾ ಇದೀವಿ. ಎಷ್ಟು ಮಟ್ಟಿಗೆ ಹೇಳಕ್, ಯಾವುದೇ ಸಾಂಗ್ ನಾವು ರಿಲೀಸ್ ಮಾಡಿದಾಗ ಎಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ಅಂತ ನಮ್ ಕೈಲಿಲ್ಲ. ಒಂದ್ ವೇಳೆ ಸಾಂಗ್ ಇಷ್ಟ ಆದಲ್ಲಿ ಅದು ಆರ್ಗಾನಿಕ್ ವ್ಯೂಸ್ ಅಲ್ಲಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಒಂದು ನಂಬಿಕೆ ಅಷ್ಟೇ, ನಂಬಿಕೆಯಲ್ಲಿ ಮಾಡಿದೀವಿ.
ಯಾಕಂದರೆ 30 ವರ್ಷದ ನಂತರ ಸಿಕ್ಕಂಥ ಸ್ನೇಹಿತರು ಮತ್ತು ಅವ್ರಿಗೂ ಅದೊಂದು ಖುಷಿ ಆಗಬೇಕು.
ಹೌದು, ಖಂಡಿತ ಖಂಡಿತ ಖಂಡಿತ.
ಅಲ್ಲ, ಇನ್ನೊಂದು ಉತ್ಕೃಷ್ಟವಾದ ಸಾಹಿತ್ಯ ಬರಬೇಕು, ಅದು ಮೇನ್ ಉದ್ದೇಶ. ನಮ್ದು ಉದ್ದೇಶ ಆಗಿರೋದು ಒಳ್ಳೆ ಒಳ್ಳೆ ಸಾಹಿತ್ಯ ಬರಬೇಕು ಅಂತ. ಕನ್ನಡ ಸಾಹಿತ್ಯ ಈಗ ನೀವು ಕೇಳಿದಂಗೆ. ಹಲೋ, ಕೇಳಿಸ್ತಾ ಇದ್ದೀರಾ? ಅದೇ ಇನ್ನೊಂದು ಉದ್ದೇಶ ಇದರದ್ದು, ಒಳ್ಳೆ ಸಾಹಿತ್ಯ ಸಿಗ್ಬೇಕು ನಮ್ಮ ಜನರಿಗೆ, ಕನ್ನಡ ಜನರಿಗೆ. ಆ ಸಾಹಿತ್ಯನೂ ಒಂದು ಕಾರಣ ನಮ್ಗೆ ಈ ತರ ಮಾಡಿ ಮಾಡಿ ಹಾಡುಗಳನ್ನು ಬಿಡುಗಡೆ ಮಾಡಕ್ಕೆ.
ಮೂಲ ಜನಪದ ಗೀತೆ ಸುಮಾರು ಸಾಹಿತ್ಯಗಳು, ಅದನ್ನ ತಗೊಂಡು ಮಾಡೋದು ಏನಾದ್ರು ಅದಕ್ಕೆ ರೈಟ್ಸ್ ಅವಶ್ಯಕತೆ ಇಲ್ಲ.
ಹೌದು.
ಮೇಡಮ್ ಅವ್ರು ಎಷ್ಟು ಈ ಥರದ ಹಾಡುಗಳನ್ನು ಬರ್ತಿದ್ದೀರಿ?
ನಾನು ಬರ್ದಿರೋದು ತುಂಬಾ ಬರ್ದಿದ್ದೇನೆ ಚಿಕ್ಕವಳಿಂದನೂ, ಒಂದು 200-300 ಹಾಡುಗಳು ಇರ್ಬೋದು. ಆದ್ರೆ ಈಗ ಮುಖ್ಯವಾಗಿ ಒಂದು 60-70 ಸಾಂಗ್ಸು ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದೆ. ಅದನ್ನ ಈ ಯೂಟ್ಯೂಬ್ ಚಾನೆಲ್ದು ವಿಶೇಷತೆ ಏನಂತಂದ್ರೆ, ಒಂದು ಸಾಹಿತ್ಯ ಮತ್ತೆ ಗಾಯನ ಎರಡೂನು ನಾನೇ ಮಾಡಿರೋದು.
ಅದನ್ನ ಈ ರೀತಿ, ಯಾಕಂತಂದ್ರೆ ಈಗ ಕವಿತೆಗಳನ್ನ ಓದೋರು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈ ರೀತಿಯಾಗಿ ಜನರಿಗೆ ತಲುಪಿಸುವಂತ ಪ್ರಯತ್ನಗಳನ್ನ ನಾನು ಮಾಡ್ತಿದ್ದೀನಿ. ಮತ್ತೆ ನನಗೆ ಸಂಗೀತದ ಗೀಳು ತುಂಬಾ ಚಿಕ್ಕಿಂದ ಇದೆ. ಅಂಡ್ ಇನ್ಫ್ಯಾಕ್ಟ್ ನಾನು ಮುಂಚೆ ಎಲ್ಲ ಗೊತ್ತಿರ್ಲಿಲ್ಲ, ಒಂದು ಭಾವಗೀತೆ ಅಥವಾ ಇದನ್ನ ಬೇರೆಯವ್ರು ಬರೀತಾರೆ ಆಮೇಲೆ ಹಾಡ್ತಾರೆ ಅಂತ. ಚಿಕ್ಕವಳಿರ್ಬೇಕಾದ್ರೆ ಎಷ್ಟು ಮುಗ್ಧತೆ ಅಂದ್ರೆ ನಾನ್ ಅನ್ಕೊಂಡೆ ಅವರೇ ಬರ್ದು ಅವರೇ ಹಾಡ್ತಾರೆ ಅಂತ. ಹಾಗೆ ನಾನು ಬರೆಯಕ್ ಶುರು ಮಾಡಿದ್ದು. ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು ಅಂತ ಅನ್ಸುತ್ತೆ ನಿಮ್ಗೆ. ಹಾಗೆ ನಾನು ಬರಿತಾ ಹೋದೆ ಸಾಹಿತ್ಯನ. ಹಾಗೆ ಸಾಹಿತ್ಯಕ್ಕೆ ನಾನು ಜಾಸ್ತಿ ಒತ್ತು ಕೊಟ್ಟು ಬರಿತಾ ಹೋದೆ.
ನೀವು ಬರೆದಂಥ ಹಾಡುಗಳಿಗೆಲ್ಲ ಅಪ್ರೋಚ್ ಮಾಡಿಲ್ಲ ನಾವು ಸಿನಿಮಾ ಮತ್ತೊಂದಕ್ಕೆ?
ಮಾಡ್ಬೇಕು. ಒಂದು ಸಿನಿಮಾ ಇವರಿದ್ದೆ ಪರಿಸ್ಥಿತಿ ಸಿನಿಮಾದಲ್ಲಿ ಹಾಡಿದ್ದೇನೆ, ಬರ್ದಿದ್ದೇನೆ ಸಾಹಿತ್ಯ ಇದದ್ದು. ಇನ್ನು ಅಪ್ರೋಚಸ್ ಮಾಡ್ಬೇಕು. ಯಾಕಂತಂದ್ರೆ ಈಗಷ್ಟೇ ಒಂದ್ 20 ವರ್ಷದ ಮೇಲೆ ಮತ್ತೆ ನಾನು ಈಗ ಈ ಒಂದು ಪಾದಾರ್ಪಣೆ ಮಾಡ್ತಾ ಇರೋದು ಅಂತ ಅಷ್ಟೇನೆ.
ಸಾಂಗ್ ಇದೆ ಅಂದ್ರಲ್ಲ, ಒಳ್ಳೆ ಅಸೆಟ್ ಆಗುತ್ತೆ ಒಂದಷ್ಟು ಸಾಂಗ್ಗಳು.
ಹಾ, ಹೌದು ಹೌದು ಸರ್, ನೀವು ಹೇಳ್ತಾ ಇರೋದು ನಿಜ. ತುಂಬಾ ಸಾಂಗ್ಸ್ ಇದೆ. ಇದೆಲ್ಲ ಒಂದು ಟ್ಯೂನಿಗೆ ನಾನು ಬರ್ದಿರುವಂತ ಹಾಡುಗಳು. ಇವಾಗ ಮುಂಚೆ ಹಾಗೆ ಸುಮ್ನೆ ನನ್ನ ಒಂದು ಟ್ಯೂನು ಅಥವಾ ನನ್ನ ಇದು, ನಾನು ಒಂದು ಸಣ್ಣದಾಗಿ ಟ್ಯೂನ್ ಮಾಡ್ಕೊಂಡು ಹಾಡ್ತಾ ಇದ್ದೆ. ಎಷ್ಟೊಂದ್ ಜನಕ್ಕೆ ಇವರೆಲ್ಲ ಸ್ಕೂಲಲ್ಲಿ ಇರ್ಬೇಕಾದ್ರೆ ಅದು ನಾನೇ ಹಾಡಿರೋದು, ನಾನೇ ಬರ್ದಿರೋದಂತನೂ ಕೆಲವು ಸತಿ ಗೊತ್ತಾಗಿಲ್ಲ. ಅದು ಯಾವ್ದೋ ಭಾವಗೀತೆ ಹಾಡಿದ್ದೇನೆ ಅಂತಾನೆ ಅನ್ಕೊಂಡಿದ್ದಾರೆ. ಹಾಗೆ ಹಾಡಿದ್ದು ಇದೆ ಸರ್.
ನೀವು ಸಂಗೀತ ಟ್ರೈನಿಂಗ್ ಪಡೆದು
ಹೌದು ಹೌದು, ನಾನು ಸೀನಿಯರ್ ಆಗಿದೆ. ಅದಾಗಿದ್ಮೇಲೆ ನಾನು ಇಲ್ಲಿ ಸಂಗೀತದ್ದು ಸೀನಿಯರ್ ಆಯ್ತು. ಆಮೇಲೆ ಡೆಂಟಲ್ದು ಅದು ಪ್ರೊಫೆಷನ್ ಹೊರಟೋದೆ. ಅದಾದ್ಮೇಲೆ ಒಂದ್ 20 ವರ್ಷ ಆದ್ಮೇಲೆ ಮತ್ತೆ ಮರಳಿ ಬಂದಿದ್ದೀನಿ ಅಂತ ಹೇಳ್ಬೋದು. ಎಲ್ಲರ ಸಪೋರ್ಟ್ ಇಂದ, ನಮ್ಮ ಮನೆಯವರು, ಇವ್ರ ಫ್ರೆಂಡ್ಸು ಎಲ್ಲರ ಪ್ರೋತ್ಸಾಹದಿಂದ ಮತ್ತೆ ಬಂದಿದ್ದೀನಿ ಸರ್.
ನಿರಂತರವಾಗಿ ಅಭ್ಯಾಸ ಮಾಡ್ಕೊಂಡ್ರೆ
ಮಾಡ್ಬೇಕನ್ನೋದು ತುಂಬಾ ಆಸೆ ಇದೆ ಸರ್. ಯಾವಾಗ್ಲೂ ಮಾಡ್ತಾ ಇರ್ಬೇಕನ್ನೋದು ತುಂಬಾ ಆಸೆ ಇದೆ. ಅದೇ ತರ
ನಿಮ್ಮ ಪ್ರೊಫೆಷನ್ ಟೈಮ್ ಸಿಗುತ್ತೆ?
ಬಿಡು ಮಾಡ್ಕೋತಾ ಇದ್ದೀನಿ, ಬಿಡು ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಅದೇ ಪ್ಯಾಷನ್ ಅಂತ ಅನ್ಕೊಂಡಿದ್ದೀನಿ.
ನಾಲ್ಕು ಹಾಡುಗಳ ಬಿಟ್ಸ್ ನಾವು ನೋಡಿದ್ದೀವಿ. ನಮಸ್ಕಾರ ಎಲ್ಲರಿಗೂ. ಹಾಗೆ ಗಣೇಶ್ ನಾರಾಯಣ್ ಅವರು ರಾಗ ಸಂಯೋಜನೆ ಚೆನ್ನಾಗಿ ಮಾಡಿದಿರಿ. ಆಮೇಲೆ ನೀವು ಚೆನ್ನಾಗಿ ಹಾಡ್ತೀರಿ. ಪ್ರೀತಿ ಮೇಡಮ್, ನೀವು ಚೆನ್ನಾಗಿ ಹಾಡಿದ್ರಿ. ಹೃದಯ ಗೀತೆ ಅಶೋಕ್ ಸರ್, ನಿಮ್ಮ ಸಪೋರ್ಟ್ ಇಂದ ಮಾತ್ರ ಸಾಧ್ಯ ಈ ತರ. ಆಮೇಲೆ ಇಲ್ಲಿ ನಮ್ಮ ಚಿತ್ರರಂಗದ ಖ್ಯಾತ ನಿರ್ದೇಶಕರು ಸಾಯಿ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ, ಶ್ರೀ ಅವರಿದ್ದಾರೆ, ಶರತ್, ಅಜಿತ್ ಅಲ್ಲಿ ಕೂತಿದ್ದಾನೆ. ಸೊ ಎಲ್ಲ ಈ ಆಲ್ಬಮ್ ನೋಡಿದಾಗ ಎಲ್ಲರೂ ಸೇರಿ ತಮ್ಮ ತಮ್ಮ ಕೆಲಸನ ಶ್ರದ್ಧೆಯಿಂದ ಮಾಡಿದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಹಾಗಾಗಿ ನಿಮಗೆಲ್ರಿಗೂ ಶುಭವಾಗ್ಲಿ, ಇದು ತುಂಬಾ ಜನಪ್ರಿಯ ಆಗ್ಲಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ, ಎಲ್ಲರಿಗೂ ಫಾರ್ವರ್ಡ್ ಮಾಡಲಿ ಎಲ್ಲರೂ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇವತ್ತು ಯೂಟ್ಯೂಬ್ ನೋಡಿದ್ರೆ ರಾಶಿ ರಾಶಿ ಹಾಡುಗಳು ಇರ್ತವೆ, ಅದರ ಮಧ್ಯೆ ಗೆಲ್ಲೋದಂದ್ರೆ ಸ್ವಲ್ಪ ಕಷ್ಟವೇ, ಸ್ವಲ್ಪ ಜಾಸ್ತಿ ಚುಚ್ಚಿ ಚುಚ್ಚಿ ಕೇಳಿಸಿ ಕೇಳಿಸ್ಬೇಕಾಗತ್ತೆ. ಬಟ್ ಆದ್ರೆ ಇದು ತುಂಬಾ ಚೆನ್ನಾಗಿರೋದ್ರಿಂದ ಒಂದ್ಸಲ ಕೇಳಿದ ತಕ್ಷಣ ಅಟ್ರಾಕ್ಟ್ ಆಗುತ್ತೆ ಅಂತ ಹಾಡುಗಳನ್ನ ಮಾಡಿದ್ರ ನಿಮಗೆ ಶುಭವಾಗಲಿ.
ಹಾಗೆ ಸರ್, ಒಂದೆರಡು ಮಾತು.
ಓಂ ಶ್ರೀ ಸಾಯಿರಾಮ್. ನಾವೆಲ್ಲ ಒಂದು ಕುಟುಂಬದವರು. ಮಾಧ್ಯಮ ಆಗ್ಬೋದು, 24 ಕ್ರಾಫ್ಟ್ಸ್ ಆಗ್ಬೋದು, ಎಲ್ಲ ನನ್ನ ಕುಟುಂಬ ಸದಸ್ಯರೆಲ್ಲರಿಗೂ ನನ್ನ ನಮಸ್ಕಾರ. ಗಣೇಶ್ ನಾರಾಯಣ್ ಬಗ್ಗೆ ಹೇಳಬೇಕಂದ್ರೆ ಒಂದು ಪುಸ್ತಕನೇ ಬರೆಯಬಹುದು. Is very talented, very talented, very talented. ನಿರ್ಮಾಪಕರನ್ನ ಅರ್ಥ ಮಾಡಿಕೊಳ್ಳುವಂತ ಒಬ್ಬ ಸಂಗೀತ ನಿರ್ದೇಶಕರಲ್ಲಿ ಗಣೇಶ್ ನಾರಾಯಣ ಒಬ್ಬರು. ನನ್ನ ಎಡಗಡೆ ಇರೋರು ಮೇರು ಪರ್ವತ ಮನೋಹರ್ ಅವರು. ಅವ್ರ ಸಾಧನೆ ಬಗ್ಗೆ ಮಹಾಭಾರತ ಬರೆಯಬಹುದು. ಸಂಗೀತ ಅನ್ನೋದು ಸಮುದ್ರ ಇದ್ದಾಗೆ. ಅಳಗಡೆ ಯಾವ ರೀತಿ 24 ಗಂಟೆ ದಡ ಸೇರ್ತಾ ಇತ್ತು, ಅದು ಪುನಃ ವಾಪಸ್ ಹೋಗ್ತಾ ಇರುತ್ತೋ, ಅಂದ್ರೆ ಜೀವಂತವಾಗಿರುವಂತದ್ದು ಸಂಗೀತ. ಮಗು ಸಮೇತ ನಿದ್ರೆ ಮಾಡಿಸೋದಾಗ್ಬೋದು, ಸಂತೋಷ ಪಡಿಸೋದಾಗ್ಬೋದು ಸಂಗೀತ. ಡಾಕ್ಟರ್ಸ್ ಹೇಳ್ತಾರೆ, ಮಲಗೋ ಮುಂಚೆ ಒಂದ್ಸಲ ಒಳ್ಳೆ ಹಾಡುಗಳು ಕೇಳಿ, ಒಳ್ಳೆ ಸಂಗೀತ ಕೇಳಿ, ನಮ್ಮ ಔಷಧಿಗಿಂತ ಚೆನ್ನಾಗಿ ಕೆಲಸ ಆಗತ್ತೆ ಅಂತ. ನಿಜಾನೇ, ಸಂಗೀತಕ್ಕಷ್ಟು ಶಕ್ತಿ ಇದೆ. ಗಣೇಶ್ ನಾರಾಯಣ ಅವರು, ಪ್ರೀತಿ ಅಶೋಕ್ ಅವರಿಬ್ಬರು ಸೇರಿ ಒಂದು ಅದ್ಭುತವಾದಂತಹ ಒಂದು ಆಲ್ಬಮ್ ಮಾಡಿದ್ದಾರೆ.
ನೀವು ಕೇಳಿದ್ರಿ ಎಷ್ಟು ರೀಚ್ ಆಯ್ತು, ಯಾವ ರೀತಿ ರೀಚ್ ಆಗತ್ತೆ ಏನಂತ. We can't expect anything. ಒಂದು ಕೆಲಸ ಮಾಡುವಾಗ ಕೃಷ್ಣ ಪರಮಾತ್ಮ ಹೇಳಿರ್ತಾರ, ನಾವು ಸಿನಿಮಾ ಮಾಡ್ತೀವಿ, ಎಷ್ಟು ಸಕ್ಸಸ್ ಅಂತ ನಾವು ಹೇಳಕ್ಕಾಗಲ್ಲ. ಅದೇ ರೀತಿ ದೊಡ್ಡ ಎಕ್ಸ್ಪೆಕ್ಟೇಷನ್ ಅಲ್ಲಿ ಅವ್ರ ಮನಸ್ಸಲ್ಲಿ ಇದ್ರು ಜನ ಯಾವುದೋ ಒಂದು ಲೈನ್ ವೈರಲ್ ಆಗಬೇಕು, ಯಾವುದೊಂದು ಪಲ್ಯ ವೈರಲ್ ಆಗಬೇಕು, ಯಾವುದೊಂದು ಮ್ಯೂಸಿಕ್ ವೈರಲ್ ಆಗಬಹುದು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತಾನೆ ಇರಬೇಕು. ಇವಾಗ ಎಕ್ಸ್ಪೆಕ್ಟ್ ಮಾಡಿ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ವರ್ಷಕ್ಕೆ 300 ಚಿತ್ರ ಬರ್ತಾ ಇದೆ, ಎಷ್ಟು ಸೋಲ್ತಾ ಇದೆ, ಎಷ್ಟು ಗೆಲ್ತಾ ಇದೆ ನಿಮಗೆ ಗೊತ್ತು. ಬಟ್ ಇವಾಗ ಯೂಟ್ಯೂಬ್ ಅನ್ನೋದು ಒಂದು ಬೆನ್ನೆಲುಬಾಗಿದೆ ಯಂಗ್ ಜನರೇಷನ್ಗೆ, ಅಪ್ಕಮಿಂಗ್ ಅವರಿಗೆ. ಒಂದು ಶಾರ್ಟ್ ಫಿಲ್ಮ್ ಮಾಡಿ ದೊಡ್ಡ ನಿರ್ದೇಶಕರಾಗಿದ್ದಾರೆ, ಒಂದು ಶಾರ್ಟ್ ಫಿಲ್ಮ್ ಮಾಡಿ ದೊಡ್ಡ DOP ಆಗಿದ್ದಾರೆ. ಈ ತರ ಇದೆ, ಅವಕಾಶ ಇದೆ. ಅಲ್ಲಿವರೆಗೂ ನಾವು ಕಾಯಲೇಬೇಕು. ಮೇಡಮ್ ವೃತ್ತಿರೀತ್ಯ ವೈದ್ಯರಾಗಿರೋದ್ರಿಂದ ಸಾಟರ್ಡೆ ಸಂಡೇ ಅವ್ರ ರಜೆ ಇರ್ಬೋದು, ಇಲ್ಲ ಹಾಸ್ಪಿಟಲ್ ಕ್ಲೋಸ್ ಆದ್ಮೇಲೆ ಮನೆಗೆ ಹೋದ್ಮೇಲೆ ಯೋಚನೆ ಮಾಡ್ತಾ ಇರ್ಬೋದು. ವೈದ್ಯರಾಗಿ ಬರಗಾರರಾಗೋದು, ಹಾಡುಗರಾಗೋದು ಒಂದು ರೀತಿ ಒಂದು ಟ್ಯಾಲೆಂಟ್ ಇರುವಂತ ವ್ಯಕ್ತಿ ಅಂತ ನಾನು ನನ್ನ ಮನಸ್ಸಿಗೆ ಅನಿಸ್ತು. ಹಿಂದೆ ಅವರ ಹಾಡುಗಳನ್ನ ನಾನು ಕೇಳಿದ್ದೀನಿ. ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ಮನಸ್ಸೊಳಗೆ ಹೋಗುವಂತ ಪದಗಳನ್ನು ಉಪಯೋಗಿಸಿ ಅವರು ಬರೆಯುವಂತ ಹಾಡುಗಾರರವರು. ಅದೇ ರೀತಿ ಕಿವಿಗೆ ಸೊಂಪಾಗಿ ಹಾಡುವಂತ ಕಂಠ ಅವರದು. ಇನ್ನು ಬ್ಯಾಕ್ ಗ್ರೌಂಡ್ ನಮ್ಮ ಗಣೇಶ ಇದ್ದೇ ಇದ್ದಾರೆ, ಅದನ್ನ ಹೈಲೈಟ್ ಮಾಡಿ ಇದು ಮಾಡಕ್ಕೆ ಇಬ್ಬರ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೀನಿ. ನಮ್ಗೇನೇ ಆಸೆ ಇದ್ರೂ ನಮ್ಗೆ ನಿರ್ಮಾಪಕರು ಬೇಕು. ಎಷ್ಟೇ ಟ್ಯಾಲೆಂಟ್ ಇದ್ರೂ ಅವರ ಯಜಮಾನ ನಿರ್ಮಾಪಕರಾಗಿರೋದು ಒಂದು ಅದೃಷ್ಟ ಪ್ರೀತಿ ಅವರು. ಸಾಮಾನ್ಯವಾಗಿ ಹೇಳ್ತೀವಿ, ಒಬ್ಬ ಗಂಡಸು ಸಕ್ಸಸ್ ಆಗೋದಕ್ಕೆ ಹಿಂದೆ ಒಬ್ಬ ಹೆಂಡತಿ ಇರ್ತಾರೆ, ಸ್ತ್ರೀ ಇರ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಪ್ರೀತಿ ಅಶೋಕ್ ಅವರು ಸಕ್ಸಸ್ ಆಗೋದಕ್ಕೆ ಬೆನ್ನೆಲುಬಾಗಿ ಅಶೋಕ್ ಅವರು ಇದ್ದಾರೆ, ಅವರ ಅದೃಷ್ಟ. I want to say thanks to Ashok sir. ಇದೇ ರೀತಿ ನೀವು ಪ್ರೋತ್ಸಾಹ ಕೊಡ್ತಾನೆ ಇರಬೇಕು. ಯಾಕಂದ್ರೆ ಎಲ್ಲರಿಗೂ ಆ ಶಕ್ತಿ ಇರಲ್ಲ. ಶಕ್ತಿ ಇರುವಾಗ ನಾವು ಪ್ರೋತ್ಸಾಹ ಕೊಟ್ರೆ ಅವರು ನಾಳೆ ಹಿಮಾಲಯ ಪರ್ವತ ಹತ್ತುವಂತ ಅವಕಾಶ ಸಿಕ್ಕತ್ತೆ. ಸಮಾಜದಲ್ಲಿ ಅವಕಾಶ ಇಲ್ಲದೆ ತುಂಬಾ ಕಷ್ಟಪಡ್ತಾ ಇದ್ದಾರೆ ಎಷ್ಟೋ ಜನ. ನೀವು ಅವರು ಸಿಕ್ಕಿದ್ದು ಅವರ ಅದೃಷ್ಟ, ಅಂತ ಹಿಂದೆ ಸಿಕ್ಕಿದ್ದು ನಿಮ್ಮ ಅದೃಷ್ಟ.
ಬಟ್ ಈಗೆಲ್ಲ ಅರ್ಥಪೂರ್ಣ ಮತ್ತು ಸುಮಧುರವಾದ ಪದಗಳ ಆ ಗುಚ್ಛಗಳೇ ಹೊರಟೋಗಿದೆ.
ಸಾಹಿತ್ಯಗಳಲ್ಲೇ ಆ ಸತ್ವ ಅವಾಗ ಕಮ್ಮಿ ಆಗೋದು. ಆ ಥರ ಹಾಡುಗಳು ಬಂದಾಗ ಒಂದಷ್ಟು ಅದ್ರ ವ್ಯಾಲ್ಯೂ ಜಾಸ್ತಿ ಬರುತ್ತೆ ಅಂತ.
ಮಿತ್ರರೇ, ಹೇಳ್ಕೋಬಾರ್ದು ನಾವು,
ಮತ್ತೆ ನಿಮ್ಮ ಸರ್ದಿ ತುಂಬಾ ಬಂದಿದೆ ಮತ್ತು ಮನೋಹರ್ ಸರ್ ಕೂಡ ಅದಕ್ಕೆ ತುಂಬಾ
ಅದೇ ಹೇಳೋದು, ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ. ಯಾಕಂದ್ರೆ ನನ್ನ ಕುಟುಂಬದವ್ರನ್ನ ಅವಮಾನ ಮಾಡೋ ತರ ಆಗತ್ತೆ.
ಜಾಗೃತಿ ಮೂಡಿಸ್ತೀನಿ ಅಂತ ಅಷ್ಟೇ ಉದ್ದೇಶ.
300 ಚಿತ್ರದಲ್ಲಿ 3 ಚಿತ್ರ ಸಿಕ್ಸ್ ಇದ್ರೆ ತುಂಬಾ ಖುಷಿ ಆಗತ್ತೆ ನಮಗೆ. ನಮ್ಮ ಕಾಲದಲ್ಲಿ 150 ಚಿತ್ರ ರಿಲೀಸ್ ಆಗುವಾಗ ಒಂದೆರಡು ಏನೋ ಕಷ್ಟದಲ್ಲಿ ಜನ ಇಷ್ಟಪಡದಿರ್ಬೋದು. ಟೈಗರ್ ಪ್ರಭಾ ಅವ್ರಿಗೊಂದು ಮಾರ್ಕೆಟ್ ಇದೆ, ಕಾಶಿನಾಥ್ಗೊಂದು ಮಾರ್ಕೆಟ್ ಇದೆ, ಶಿವರಾಜ್ ಕುಮಾರ್ ಮಾರ್ಕೆಟ್ ಇದೆ, ವಿಷ್ಣುವರ್ಧನ್ ಮಾರ್ಕೆಟ್ ಇದೆ, ಶಂಕರ್ನಾಗ್, ಅನಂತನಾಗ್, ಈ ತರ ಲೆಕ್ಕ ಹಾಕೊಂಡು ರವಿಚಂದ್ರನ್, ರಾಜ್ಕುಮಾರ್ ಅವರು, ಈ ತರ ಜಗ್ಗೇಶ್ ಅವರು, ಮಾಲಶ್ರೀ, ಶ್ರುತಿ, ಒಬ್ಬೊಬ್ಬರಿಗೊಂದು ಮಾರ್ಕೆಟ್ ಇದೆ ಆ ಕಾಲದಲ್ಲಿ. ಅವ್ರು ನೋಡಿ ಜನಗಳು ಬರೋರು. ಶುಕ್ರವಾರ ಅಂದ್ರೆ ನಮ್ಗೆ ಹಬ್ಬ, ಸಂಕ್ರಾಂತಿ ಹಬ್ಬ ವರ್ಷಕ್ಕೊಂದ್ಸಲ ಬರುತ್ತೆ. ಪ್ರತಿ ಶುಕ್ರವಾರ ಕರ್ನಾಟಕದಲ್ಲಿ ಕನ್ನಡ ಅಭಿಮಾನಿಗಳಿಗೆ ಒಂದು ಒಳ್ಳೆ ಚಿತ್ರ ಬರೋದು. ಶರ್ಟ್ ಹಾಕೊಳ್ಳೋರು, ಬ್ಲಾಕ್ ನಲ್ಲಿ ಟಿಕೆಟ್ ಮಾರಿ ಮನೇಲಿ ಕಟ್ಟಿದಂತ ಚರಿತ್ರೆ ನಮ್ಮ ಕರ್ನಾಟಕದಲ್ಲಿದೆ. ರಾಜ್ಕುಮಾರ್ ಸಿನಿಮಾಗಳು ಬರುವಾಗ ಅವರೆಲ್ಲ ಹೇಳ್ತಾರೆ, ಸರ್ ನಾವು ಬ್ಲಾಕ್ ಟಿಕೆಟ್ ಮಾರಿ ನಾವು ಮನೆ ಕಟ್ಕೊಂಡಿದೀವಿ ಅನ್ನೋರು. ಪೋಸ್ಟರ್ಸ್ ಅಂಟಿಸೋರು, ಕ್ಯಾಸೆಟ್ಗೋಸ್ಕರ ನಮ್ಮ ಮನೆ ಬಂದು ಗಲಾಟೆ ಮಾಡೋರು, SB road ನಲ್ಲಿ ಕ್ಯಾಸೆಟ್ ಅಂಗಡಿಯಲ್ಲಿ ಲೈನ್ ಕ್ಯೂ ನಿಂತ್ಕೊಂಡು ಕ್ಯಾಸೆಟ್ ಪರ್ಚೇಸ್ ಮಾಡೋರು. ಇವಾಗೆಲ್ಲ ಒಂದು ರೀತಿ ಬೀದಿ ಬಂತು ನಮಗೆ, ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂತೆ ಕುಣಿಬೇಕಂತ ಹೇಳ್ತಾರಲ್ವಾ, ಅದೇ ರೀತಿ ಕಾಲ ಚೇಂಜ್ ಆಯ್ತು. ಇವಾಗ ಟೋಟಲ್ ನೀವೇ ಹೇಳಿದ್ರಿ ಪೈರಸಿ ಬರ್ತಾ ಇದೆ, ರಿಲೀಸ್ ಆದ ಇಮಿಡಿಯೇಟ್ ಸೇಮ್ ಡೇನೆ ನಾವು ಮೊಬೈಲ್ ನಲ್ಲಿ ಸಿನಿಮಾ ನೋಡ್ತಾ ಇದೀವಿ ಅಂತ. ಸರ್ಕಾರ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂತ ಇದ್ದಾರೆ, ನಮ್ಮ ಕೆಲಸಕ್ಕೆ ಯಾರು ಕೈ ಜೋಡಿಸ್ತಾ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮಲ್ಲಿ ಯೂನಿಟಿ ಇಲ್ಲ ಅಂತ ಹೇಳ್ಕೊಂಡು ನಾನು ಇಷ್ಟಪಡ್ತೀನಿ. 24 ಕ್ರಾಫ್ಟ್ಸ್ ನಾವು ಕಷ್ಟಪಡ್ತಾ ಇದೀವಿ. ನಾವು ಮೀಡಿಯಾ ಸೇರಿದ್ರೆ 25 ಅನ್ಕೊಳ್ಳಿ. ಎಲ್ಲರೂ ಒಗ್ಗಟ್ಟಾಗಿದ್ರೆ ಹಳೆ ಕಾಲ ನೋಡಬಹುದು, ಆ ಸ್ವರ್ಣ ವೈಭವ ನಾವು ನೋಡ್ಬೋದು ಅಂತ ನನಗೆ ಆಸೆ ಇದೆ ನನಗೆ. ಯಾಕಂದ್ರೆ ಯಾವುದು ಅಸಾಧ್ಯ ಅಲ್ಲ ಈ ಪ್ರಪಂಚದಲ್ಲಿ, ಎಲ್ಲ ನಮ್ಮ ಕೈನಲ್ಲಿದೆ, ಒಗ್ಗಟ್ಟಿಲ್ಲ. ಇನ್ನೊಂದು ನೋವೇನಂದ್ರೆ, ನಮ್ಮ ಕಾಲದಲ್ಲಿ ಅದ್ಭುತವಾದಂತ ಪ್ರೊಡ್ಯೂಸರ್ಸ್ ಇದ್ದಾರೆ. They are very talented producers. ಒಬ್ಬ ಡೈರೆಕ್ಟರ್ನ, ಒಬ್ಬ ಕಲಾವಿದರ್ನ, ಒಬ್ಬ ರೈಟರ್ನ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ನ ಜಡ್ಜ್ ಮಾಡೋ ಕೆಪಾಸಿಟಿ ಅಂತ ನಿರ್ಮಾಪಕರು ಆ ಕಾಲದಲ್ಲಿದ್ದಾರೆ. ನಾವೆಲ್ಲ ನಿರ್ಮಾಪಕರಿಗೆ ಭಯ ಬೀಳೋರು. ನಾವು ಈ ಕಥೆ ಹೇಳಿದ್ರೆ ಅವ್ರಿಗೆ ಇಷ್ಟ ಆಗತ್ತೆ ಇಲ್ವಾ, ನಾವು ಸಿನಿಮಾ ಚೆನ್ನಾಗಿ ಮಾಡ್ತಾ ಇದ್ದೇನೆ ಇಲ್ವಾ, ಫಸ್ಟ್ ನೋಡಿದ್ರೆ ನಮ್ಗೆ ಏನಾಗ್ಬೋದು ಅಂತ. ಹೀರೋಗೊಂದು ಕಮಿಟ್ಮೆಂಟ್ ಇದೆ ನಮ್ಗೆ, ಅವ್ರಿಗೂ ಎಕ್ಸಿಬಿಟರ್ ನಮ್ಗೆ ಕಮಿಟ್ಮೆಂಟ್ ಇದೆ, ಡಿಸ್ಟ್ರಿಬ್ಯೂಟರ್ ನಮ್ಗೆ ಕಮಿಟ್ಮೆಂಟ್ ಇದೆ, ಫೈನಾನ್ಸ್ ನಮ್ಗೆ ಕಮಿಟ್ಮೆಂಟ್ ಇದೆ. ಅವರೆಲ್ಲ ಕಾಣೆ ಆಗಿದ್ದಾರೆ ಇವಾಗ.
ಬರೀ ನಿರ್ಮಾಪಕರೇ ಸಿನಿಮಾ ಮಾಡಬೇಕು, ಅವರೇ ಡಿಸ್ಟ್ರಿಬ್ಯೂಷನ್ ಮಾಡ್ಕೋಬೇಕು, ಅವರೇ ಪೋಸ್ಟರ್ಸ್ ದುಡ್ಡು ಕಟ್ಟಬೇಕು, ಅವರೇ ವಿನೈಲ್ ಹಾಕ್ಸ್ಕೋಬೇಕು, ಅವರೇ ಎವ್ರಿಥಿಂಗ್ ಮಾಡಬೇಕು. ಅದರಿಂದ ನಾವು ಸೋಲ್ತಾ ಇದ್ವಿ ನಾವು. ಯಾಕಂದ್ರೆ ನಿರ್ಮಾಪಕರಿಗೆ ಸಿನಿಮಾ ಮಾಡೋಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟೇ, ಅದನ್ನ ಬಿಸ್ನೆಸ್ ಮಾಡೋ ಕೆಪಾಸಿಟಿ ಇರಲ್ಲ. ಅಂಥವರೆಲ್ಲ ಮಾಯ ಆಗಿರೋದ್ರಿಂದ ತುಂಬಾ ಕಷ್ಟ ಪಡ್ತಾ ಇದೀವಿ. ಬಟ್ ಏನಿದ್ರು ಇವಾಗ ಡಿಜಿಟಲ್ ಮೀಡಿಯಾನಲ್ಲಿ ಸಾಧನೆ ಮಾಡಬೇಕು. ಈ ತರ ವಿಡಿಯೋ ಎಲ್ಲ ಮಾಡುವಾಗ ಆ ಕೆಪಾಸಿಟಿ, ಆ ಸೌಂಡಿಂಗ್ ಹಾಡಿನಲ್ಲಿದೆ, ಲಿರಿಕ್ಸು ತುಂಬಾ ಚೆನ್ನಾಗಿದೆ. ತಪ್ಪದೆ ಪ್ರೀತಿ ಅಶೋಕ್ ಅವರು ನಮ್ಮ ಗಣೇಶ್ ನಾರಾಯಣ ಮಾಡಿದಂತ ಈ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ನಾನು ಆಸೆ ಪಡ್ತೀನಿ. ನಾನು ಪೂಜಿಸಿ ಆರಾಧಿಸುವ ಭಗವಾನ್ ಶ್ರೀ ಸಾಯಿಬಾಬಾವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸುಖ, ಸಂತೋಷ, ಆಯುಷ ಎಲ್ಲ ಕೊಡಲಿ ಅಂತ. ಸಾಯಿರಾಮ್.
ಹಾಗೆ ಶ್ರೀ ಸರ್ ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ದಿಗ್ಗಜರು ಇಲ್ಲಿ ಕೂತಿರುವಾಗ ನಾನು ಮಾತಾಡೋದು ತುಂಬಾ ತಪ್ಪಾಗತ್ತೆ. ಬಟ್ ಪ್ರೀತಿ ಅಶೋಕ್ ಅವರು ಹೇಳಿದ್ರು 20 ವರ್ಷ ಆದ್ಮೇಲೆ ಮರಳಿ ಬಂದಿದ್ದೀನಿ ಅಂತ. ಬಟ್ ನನ್ನ ಪ್ರಕಾರ ಕಲೆಗೆ ಒಂದು ಟೈಮ್ ಫ್ರೇಮ್ ಅನ್ನೋದು ಇಲ್ಲವೇ ಇಲ್ಲ. ಯಾವ ಟೈಮಲ್ಲಿ ಬೇಕಾದ್ರೂ ಎಂಟ್ರಿ ಆಗ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಸಕ್ಸಸ್ ಸಿಗೋ ಇದೊಂದೇ ಜಾಗ ಕಲೆ. ಬೇರೆ ಎಲ್ಲ ಪ್ರೊಫೆಷನಲ್ ಒಂದು ಎಂಟ್ರಿ ಏಜ್ ಬಾರ್ ಇರುತ್ತೆ, ಒಂದು ಟೈಮ್ ಫ್ರೇಮ್ ಇರುತ್ತೆ. But when it comes to art, there's no time frame. ಯಾವತ್ತು ಬೇಕಾದ್ರೂ ರೀ ಎಂಟ್ರಿ ಅಂತಂದ್ರೆ ನೀವು ಯಾವತ್ತು ಬೇಕಾದ್ರೂ ಎಂಟ್ರಿ ಆಗ್ಬೋದು. ಹಾಗೆ ರೀ ಎಂಟ್ರಿ ಯಾವತ್ತು ಬೇಕಾದ್ರೂ ಎಂಟ್ರಿ ಆಗ್ಬೋದು, ಯಾವತ್ತು ಬೇಕಾದ್ರೂ ಒಂದು ಸಕ್ಸಸ್ ನೋಡ್ಬೋದು. ಈಗ 4 ಸಾಂಗ್ ಮಾಡಿದಿರಲ್ಲ, ಇನ್ನೊಂದು 200 ಸಾಂಗ್ ಮಾಡಿ ಕಂಟಿನ್ಯೂಸ್ ಮಾಡ್ತಾ ಇರಿ. ಅಶೋಕ್ ಅವರು ಇದ್ದಾರೆ, ಅವ್ರ ಚಾನಲ್ ಅಷ್ಟು ಬ್ಯುಸಿ ಆಗಿರುತ್ತೆ ಇನ್ನು. ಸೊ ಬೊಂಬಾರ್ಡ್ಮೆಂಟ್ ಇರಲಿ ಚಾನೆಲ್ ನಲ್ಲಿ. And Ganesh Narayan, we work together before. ನಿಮ್ಮ ಮ್ಯೂಸಿಕ್ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. Keep doing more and more. And ಈ team combination, let it be a great success. Thank you.
Song
ಇಲ್ಲ, ನಾನು ಒಂದು ದಿನ ಮಾತ್ರ ಶೂಟ್ ಮಾಡಿದೆ. ಫುಲ್ 4 ಸಾಂಗ್ ಮಾಡಲಿಲ್ಲ ನಾನು. ಎರಡು ಸಾಂಗ್ ಮಾಡಿದೆ.
ಎಡಿಟಿಂಗ್ ಏನಾದ್ರು ನಿಮ್ಗೆ ರೇಟಿಂಗ್ ಕೊಟ್ಟರೆ ಇನ್ನೂ ಸ್ವಲ್ಪ ರೇಟ್ ಆಗೋದು.
ಇಲ್ಲ, ಎಡಿಟಿಂಗ್ ನಾನು ಮಾಡಿಲ್ಲ. ಇಲ್ಲ, ನೆಕ್ಸ್ಟ್ ಮಾಡೋಣ. ಯಾಕಂದ್ರೆ ಅವರು ನನ್ ಕೆಲಸ ಕೊಡ್ಲಿಲ್ಲ ಅವರು. ಸೊ ಈ ವೇದಿಕೆಯಲ್ಲಿ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ನನ್ ಕೆಲಸ ಕೊಡ್ಲಿ ಅಂತ.
ಅವ್ರು ಎಡಿಟಿಂಗ್ ಬಿಟ್ಟು DOP ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸ್ವಲ್ಪ ಬಿಸಿ ಇದ್ರು ಅದಕ್ಕೆ.
2 in 1, 2 in 1.
Shri all
Next project.
ಸಿ ಆಲ್ರೌಂಡರ್ ಆಲ್ ಇನ್ ಒನ್.
Thank you.
ಹಾಗೆ ಶರತ್ ಸರ್ ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊತೀನಿ.
ಸರ್, ಮೊದಲನೇದಾಗಿ ನಿಮ್ ಮುಂದೆ ಕೂತ್ಕೊಂಡಿರೋದಕ್ಕೆ ಕ್ಷಮೆ ಯಾಚಿಸ್ತೀನಿ. ಸೊ ನಿಜವಾಗ್ಲೂ ಸಾಯಿ ಪ್ರಕಾಶ್ ಸರ್ ಆಗ್ಲಿ, ಮನೋಹರ್ ಸರ್ ಆಗ್ಲಿ, ಗಣೇಶ್ ಸರ್ ಆಗ್ಲಿ, ಶ್ರೀ ಸರ್ ಆಗ್ಲಿ, ಅವ್ರ ಮುಂದೆ ಮಾತಾಡೋದಕ್ಕೆ ನಾನು ತುಂಬಾ ಚಿಕ್ಕವನಾಗ್ತೀನಿ. ಬಟ್ ನಿಮ್ಮ ಎಲ್ಲರದ್ದು ಆಶೀರ್ವಾದ ನನ್ನ ಮೇಲೆ ಇರಬೇಕು ಸರ್. ಆಮೇಲೆ ಕಂಗ್ರ್ಯಾಚುಲೇಷನ್ ಗಣೇಶ್ ಸರ್ ಹಾಗೂ Preethi ma'am. Preethi ma'am professional doctor ಆದ್ರೂ ಡಾಕ್ಟರ್ ಆಕ್ಟರು ಸ್ವಲ್ಪ ಸಿಮಿಲರ್ ಅಂತ ಅನ್ಸುತ್ತೆ. ಸೊ ಸಾಂಗ್ಸ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಪ್ಯಾಷನ್ಗೆ ಸಪೋರ್ಟ್ ಮಾಡಿರೋ ಅಶೋಕ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಆಕ್ಟರ್ಸ್ ಅಜಿತ್ ಆಗ್ಲಿ, ಮತ್ತೆ ನೀವೆಲ್ಲ ಆಕ್ಟರ್ಸ್ಗಳೆಲ್ಲ ತುಂಬಾ ಚೆನ್ನಾಗಿ ಕಾಣ್ತೀರಾ. ನಾನು ಆಕ್ಟರ್ ಆಗಿರೋದ್ರಿಂದ ಆ ಟೀಮಲ್ಲಿ ಯಾವ ತರ ನಿಮಗೆ ಇದು ಮಾಡಿರ್ತಾರೆ ಅಂತ ಗೊತ್ತು. ಸೊ ಗಣೇಶ್ ಸರ್ ಜೊತೆಗೆ ತುಂಬಾ ಕೂಲ ಮಾಡಿರ್ತೀರಾ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಅವರು ತುಂಬಾ ಸಿಂಪಲ್, ಅವ್ರು ಬೈಯೋದಿಲ್ಲ, ಹೊಡೆಯೋದಿಲ್ಲ. ಸೊ ಒಳ್ಳೆ ಡೈರೆಕ್ಟರ್ ಜೊತೆಗೆ ನೀವು ಕೆಲಸ ಮಾಡಿದೀರಾ, ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿರ್ತೀರಾ ಅಂತ ಅನ್ಕೊಂತೀನಿ. ಗಣೇಶ್ ಸರ್, ಪ್ರೀತಿ ಮ್ಯಾಮ್ 30 ವರ್ಷ ಆದ್ಮೇಲೆ ಸಿಕ್ಕಿದ್ರು ಅಂತ ಹೇಳಿ ಹೇಳಿದ್ರು. ನಾನ್ ಸಿಕ್ಕಿ 10-11 ವರ್ಷ ಆಯ್ತು, ನನಗೂ ಬಿಟ್ಟಿಲ್ಲ ಅವರು. 10 ವರ್ಷದಿಂದ ಅವ್ರು ಏನೇ ಫಂಕ್ಷನ್ ಇದ್ರು ನನಗೆ ಕರೀತಾರೆ, ಸಪೋರ್ಟ್ ಮಾಡ್ತಾರೆ. ಯಾವಾಗ್ಲೂ ನನಗೆ ಒಬ್ರು ಬಿಗ್ ಬ್ರದರ್ ಆಗಿ ನಂಗೆ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಸೊ ಇದು ಶ್ರೀ ಸರ್ ಆಗ್ಲಿ, ಅವರು ದೊಡ್ಡವರು ಅಂತ ಹೇಳಕ್ ನಮ್ ಫ್ರೆಂಡ್. ಸೊ ಈ ಟೀಮಿಗೆಲ್ಲ ಒಳ್ಳೇದಾಗ್ಲಿ. ಹಾಗೂ ನಮ್ದು ಶಬಾಷ್ ಅಂತ ಬರ್ತಾ ಇದೆ, ಪ್ಲೀಸ್ ದಯವಿಟ್ಟು ನೋಡಿ, ಎಲ್ಲ ಸಪೋರ್ಟ್ ಮಾಡಿ. Thank you. ನಮ್ದು ಬರೀ ಶಬಾಷ್ ಸರ್.
ಎಸ್.
ಈ ಆಡಿಯೋ ಕಂಪ್ನಿ ಯಾವ ಶುರು ಮಾಡಿದ್ದು ಈ ಪೀರಿಯಡ್ ಅಥವಾ ಮುಂಚೆನೇ ಇತ್ತ ಯೂಟ್ಯೂಬ್ ಚಾನಲ್?
ಹಲೋ, ಯಾ, ಯೂಟ್ಯೂಬ್ ಚಾನಲ್ ಶುರು ಮಾಡಿ 3 ವರ್ಷ ಆಯ್ತಲ್ಲ ಪ್ರೀತಿ. ಕೊರೋನಾ ಪೀರಿಯಡ್ ಇತ್ತಲ್ಲ, ಕೊರೋನಾ ಪೀರಿಯಡ್ ಎಂಡ್ ಆಗಿದ ತಕ್ಷಣ ಸ್ಟಾರ್ಟೆಡ್. ಅವಾಗಲೇ I think they met and I think ಅವಾಗಲೇ ಅವರೆಲ್ಲ ಗೆಟ್ ಟುಗೆದರ್ ಆಗ್ಬಿಟ್ಟಲ್ಲ.
ಆಡಿಯೋ ಟ್ರ್ಯಾಕ್ ಆಡಿಯೋ ಕಂಪ್ನಿ ಮಾಡ್ಬೇಕಂತ
ಅಲ್ಲ, ಆ ಥರ ಪ್ಲಾನ್ಸ್ ಇದೆ. ಫ್ರೀ ಆಫ್ ಮ್ಯೂಸಿಕ್ ಅಂತ ಇದೆ ನಮ್ದು ಪ್ರೊಡಕ್ಷನ್ಸ್ ಇರೋದು, ಫ್ರೀ ಆಫ್ ಮ್ಯೂಸಿಕ್ ಅಂತ. There are plans to make it as a audio label.
Cinema ಮಾಡೋದು
ಏನಿದ್ರು ಇವ್ರ ಜೊತೆ ಸದ್ಯಕ್ಕೆ.
ಗಣೇಶ್ ಅವರೇ ನೋಡಿ,
ಅದೇ ಅವ್ರ ಜೊತೆನೆ ಏನಿದ್ರು ನನಗೆ.
ಮ್ಯೂಸಿಕಲ್ ಮೂವಿನೇ ಮಾಡೋದು.
ಫ್ಯಾಂಟಾಸ್ಟಿಕ್ ಐಡಿಯಾ. ಏನಂತೀರ ಅರಸಿ?
ಎಲ್ಲ ದೇವರಿಚ್ಛೆ.
ನೋಡಿ.
ಎಸ್, ನಿಜ ಸರ್ ನೀವು ಹೇಳಿದ ಮಾತು. ಯಾಕಂತ ಹೇಳಿದ್ರೆ ನಲ್ಲ ಆಗಿರ್ಬೋದು, ರಾಕಿ ಆಗಿರ್ಬೋದು, ದಮಯಂತಿ ಆಗಿರ್ಬೋದು, ಇಂತಹ ಅದ್ಭುತ ಸಿನಿಮಾಗಳಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದಂತ ನಮ್ಮ ಗಣೇಶ್ ಸರ್ ಈ ಹೃದಯ ಗೀತೆ ಏನು ಆಲ್ಬಮ್ ಸಾಂಗ್ ಅನ್ನ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಹಾಡು ಹೇಗಿರುತ್ತೆ ಅನ್ನೋದನ್ನ ನಾವು ಊಹಿಸಬಲ್ಲೆವು. ಹಾಗೆ.